ಕ್ಷಣಹೊತ್ತು ಆಣಿಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿಸುರುಳಿಯಲ್ಲಿ ತಪ್ಪು ಮಾಡದೇ ಇರುವುದು ಸುಲಭವೋ, ತಪ್ಪು ತಿದ್ದಿಕೊಳ್ಳುವುದು ಸುಲಭವೋ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ನಮ್ಮ ಸ್ವಾಮಿಯವರು ಒಮ್ಮೆ ತಪ್ಪು ಮಾಡಿದವರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ತಪ್ಪಿಗಾಗಿ ಪಶ್ಚಾತ್ತಾಪಪಟ್ಟು ಮತ್ತೆ ಅಂತಹ ತಪ್ಪು ಮಾಡದಿದ್ದರೆ ಅಂತಹವರು ಒಮ್ಮೆಯೂ ತಪ್ಪು ಮಾಡಿಲ್ಲದೆ ಇರುವವರಿಗಿಂತ ಗೌರವಾರ್ಹರು ಎಂದು ಹೇಳಿ ಒಂದು ಘಟನೆಯನ್ನು ಹೇಳಿದ್ದರು. 11ನೆಯ ಶತಮಾನದಲ್ಲಿ ಇರಾನಿನಲ್ಲಿದ್ದ ಸೂಫಿ ಸಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರ ಬದುಕಿನ ಒಂದು ಘಟನೆ. ಒಮ್ಮೆ ದೂರದ ಊರಿನಿಂದ ಬಂದ ಜನರ ಗುಂಪೊಂದು ಜಿಲಾನಿಯವರನ್ನು ತಮ್ಮ ಊರಿನ ಪ್ರಾರ್ಥನಾ ಮಂದಿರಕ್ಕೆ ಪ್ರಾರ್ಥನೆ ನಡೆಸಿಕೊಡುವವರನ್ನು ಕಳುಹಿಸಿಕೊಡಲು ಕೇಳಿಕೊಂಡರಂತೆ. ಜಿಲಾನಿಯವರು ಅವರಿಗೆ ಮರುದಿನ ಬರಲು ಹೇಳಿ ಕಳುಹಿಸಿದರು. ಅಂದು ರಾತ್ರಿ ವಿಚಿತ್ರ ಘಟನೆಯೊಂದು ನಡೆಯಿತು. ಕಳ್ಳನೊಬ್ಬ ಕುದುರೆ ಲಾಯಕ್ಕೆ ನುಗ್ಗಿ ಜಿಲಾನಿಯವರ ಖಾಸಾ ಕುದುರೆಯನ್ನು ಕದ್ದೊಯ್ಯಲು ಪ್ರಯತ್ನಿಸಿದ. ಕುದುರೆಯ ಕಾಲಿಗೆ ಉದ್ದನೆಯ ಸರಪಳಿ ಬಿಗಿದು ಬೀಗ ಹಾಕಿ ಭದ್ರಪಡಿಸಿದ್ದರು. ಆ ಪಳಗಿದ ಕಳ್ಳ ಎಷ್ಟು ಪ್ರಯತ್ನಿಸಿದರೂ ಬೀಗ ತೆಗೆಯಲು ಆಗಲಿಲ್ಲ. ಆತ ಸೋಲನ್ನು ಒಪ್ಪಿಕೊಳ್ಳದೆ ಪ್ರಯತ್ನಿಸುತ್ತಾ ಇದ್ದ. ಅಷ್ಟರಲ್ಲಿ ರಾತ್ರಿ ಕಳೆದು ಬೆಳಕಾಗಿದ್ದು ಕೂಡ ಆತನಿಗೆ ಗೊತ್ತಾಗಲಿಲ್ಲ. ಜಿಲಾನಿಯವರು ಎದ್ದು ಬಂದು ನೋಡಿದಾಗಲೂ ಆತ ಬೀಗವನ್ನು ತೆಗೆಯುವ ಪ್ರಯತ್ನದಲ್ಲೇ ಇದ್ದ. ಜಿಲಾನಿಯವರು, ಯಾರಪ್ಪ ನೀನು, ಇಲ್ಲೇನು ಮಾಡುತ್ತಿದ್ದೀಯೇ ಎಂದು ಕೇಳಿದರು. ಕಳ್ಳ ತನ್ನ ಕಾರ್ಯದಲ್ಲೇ ಮಗ್ನನಾಗಿದ್ದ. ತಲೆ ಎತ್ತಿ ಕೂಡ ನೋಡದೆ, ನಾನೊಬ್ಬ ಕಳ್ಳ, ಕುದುರೆಯನ್ನು ಕದಿಯಲು ಬಂದೆ, ಅದಕ್ಕೆ ಹಾಕಿರುವ ಬೀಗ ತೆಗೆಯಲು ನನ್ನಿಂದ ಆಗುತ್ತಿಲ್ಲ ಎಂದು ಹೇಳಿದ. ಜಿಲಾನಿಯವರು ತಮ್ಮಲ್ಲಿದ್ದ ಬೀಗದ ಕೈಯಿಂದ ಬೀಗವನ್ನು ತೆಗೆದು ಕುದುರೆಯನ್ನು ಬಿಡುಗಡೆಗೊಳಿಸಿ ಕಳ್ಳನಿಗೆ ಒಪ್ಪಿಸಿ ಹೊಡೆದುಕೊಂಡು ಹೋಗಲು ಹೇಳಿದರು. ಆಶ್ಚರ್ಯಚಕಿತನಾದ ಕಳ್ಳ, ಇಷ್ಟು ಧಾರಾಳವಾಗಿ ಕುದುರೆಯನ್ನು ನನಗೆ ಒಪ್ಪಿಸುತ್ತಿರುವ ನೀವು ಯಾರು ಎಂದು ಕೇಳಿದಾಗ, ನಾನು ಇಂದಿನವರೆಗೂ ಈ ಕುದುರೆಯ ಮಾಲೀಕ, ಇಂದಿನಿಂದ ನೀನೇ ಇದರ ಮಾಲೀಕ, ನನ್ನನ್ನು ಜನರು ಜಿಲಾನಿ ಎಂದು ಕರೆಯುತ್ತಾರೆ ಎಂದರು. ಆಗ ಸಂತ ಜಿಲಾನಿಯವರು ಯಾರು ಎಂಬುದು ಕಳ್ಳನಿಗೆ ಪರಿಚಯವಾಯಿತು. ಅವರ ಸಹೃದಯತೆಯನ್ನು ಕಂಡ ಕಳ್ಳ ನಿಂತಲ್ಲೇ ಕರಗಿ ಹೋದ. ಕಣ್ಣೀರಿಡುತ್ತಾ, ನಾನೊಬ್ಬ ಪರಮ ಪಾಪಿ, ಕಳ್ಳತನದಲ್ಲೇ ಬದುಕು ಸಾಗಿಸಿದವನು. ನಾನು ಕಳ್ಳನೆಂದು ಗೊತ್ತಾದರೂ ನನಗೆ ನೀವು ತೋರಿದ ಔದಾರ್ಯಕ್ಕಾಗಿ ನಾನು ಹೇಗೆ ನಿಮಗೆ ಕೃತಜ್ಞತೆ ಹೇಳಲಿ ಎಂದು ಕೇಳಿದ.
ಅದೇ ಸಮಯಕ್ಕೆ ತಮ್ಮ ಊರಿಗೆ ಪ್ರಾರ್ಥನೆ ಮಾಡಿಸುವವರನ್ನು ಕಳುಹಿಸಿಕೊಡಬೇಕೆಂದು ಕೇಳಿದ್ದ ಊರಿನವರು ಅಲ್ಲಿಗೆ ಬಂದಿದ್ದರು. ಎಲ್ಲವನ್ನೂ ನೋಡುತ್ತಾ ನಿಂತಿದ್ದರು. ಜಿಲಾನಿಯವರು, ಇವರನ್ನು ನಿಮ್ಮೂರಿಗೆ ಕರೆದುಕೊಂಡು ಹೋಗಿ, ಇವರು ನಿಮಗೆ ಪ್ರಾರ್ಥನೆ ಮಾಡಿಸುತ್ತಾರೆ ಎಂದಾಗ ಆ ಊರಿನವರೆಲ್ಲ ಇವರು ಕಳ್ಳನೆಂದು ಗೊತ್ತಿದ್ದು ಇವರನ್ನು ನಮ್ಮೂರಿಗೆ ಕಳಿಸುತ್ತಿದ್ದೀರಲ್ಲ, ಇದು ಸರಿಯೇ ಎಂದರು. ಜಿಲಾನಿಯವರು, ಆತ ಕಳ್ಳನೆಂಬುದು ನಿಜ, ಆದರೆ ಆತ ತನ್ನ ಕೆಲಸವನ್ನು ಸುತ್ತಮುತ್ತ ಯಾರು ಇದ್ದಾರೆ ಎಂಬ ಪರಿವೆಯೂ ಇಲ್ಲದೆ ಶ್ರದ್ಧೆಯಿಂದ ಮಾಡುವಂಥವನು. ತಾನು ಕಳ್ಳನೆಂಬುದನ್ನು ಒಪ್ಪಿಕೊಳ್ಳುವ ಪ್ರಾಮಾಣಿಕ. ಈಗ ತಾನು ಮಾಡಿದ ಪಾಪಕೃತ್ಯಗಳಿಗೆ ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಿ ಪರಿಶುದ್ಧನಾಗಿದ್ದಾನೆ. ಈತನಿಗೆ ಯಾವ ಕೆಲಸವನ್ನು ಕೊಟ್ಟರೂ ಚೆನ್ನಾಗಿ ಮಾಡುತ್ತಾನೆ. ಈತನನ್ನು ನಿಮ್ಮೂರಿಗೆ ಕರೆದೊಯ್ಯಬಹುದು ಎಂದು ಹೇಳಿದಾಗ ಆ ಊರಿನವರು ಮರು ಮಾತಿಲ್ಲದೆ ಆತನನ್ನು ಕರೆದೊಯ್ದರಂತೆ. ಮುಂದೆ ಆ ವ್ಯಕ್ತಿ ಸಂತನಾಗಿ ಬಾಳಿ ಬದುಕಿದನಂತೆ. ಒಮ್ಮೆಯೂ ತಪ್ಪು ಮಾಡದೆಯೇ ಇರುವುದು ಸುಲಭವೋ, ಅಥವಾ ಕಾರಣಾಂತರಗಳಿಂದ ಒಮ್ಮೆ ತಪ್ಪು ಮಾಡಿ ನಂತರ ಅದಕ್ಕಾಗಿ ಪಶ್ಚಾತ್ತಾಪಪಟ್ಟು ಮತ್ತೆ ಅಂತಹ ತಪ್ಪನ್ನು ಮಾಡದೆ ಬದುಕುವುದು ಸುಲಭವೋ? ನಿಮಗೆ ಏನನ್ನಿಸುತ್ತದೆ ಸ್ನೇಹಿತರೆ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.